ನಮ್ಮ ಸೈನಿಕರಿಗೆ ನಮ್ಮ ಸೈನಿಕರಿಗೆ ನಮ್ಮ ಸೈನಿಕರಿಗೆ
ಜಯವಾಗಲಿ. ಜಯವಾಗಲಿ. ಜಯ. ತಿರಂಗ ಯಾತ್ರೆಯನ್ನು ಆಚರಿಸಿರುವ ಕಾರಣ ಆಪರೇಷನ್ ಸಿಂಧೂರ್ ಸಕ್ಸಸ್ ಆಗಿರುವಂತೆ ನಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಸೈನಿಕರನ್ನು ಗೌರವವನ್ನು ಸಲ್ಲಿಸಲು ಮತ್ತು ಅವರ ಆ, ಅವರಿಗೆ ಗೌರವವನ್ನು ಸಲ್ಲಿಸಲು ನಾವು ಈ ಯಾತ್ರೆಯನ್ನು ಆಚರಿಸುತ್ತಿದ್ದೇವೆ.
ಒಂದು ಒಂದು ಸಾವಿರ ಒಂದು ಸಾವಿರ ಮೀಟರ್ ಈ ತಿರಂಗ ಮೂರು ಬಣ್ಣಗಳಿಂದ ಕೂಡಿದೆ. ಅದು ನಮ್ಮ ಮುಖ್ಯ ಬೀದಿಗಳಲ್ಲಿ, ರಸ್ತೆಗಳಲ್ಲೆಲ್ಲ ಸಂಚಾರಣೆ ಮಾಡಿ ನಮ್ಮ ಸಹೋದರು ಸಹೋದರಿಯರೆಲ್ಲ ಈ ದೇಶಕ್ಕೆ ಗೌರವವನ್ನು ತುಂ ಗೌರವ ಸಲ್ಲಿಸುತ್ತಿದ್ದೇವೆ. ಆ ಕಾರಣದಿಂದ ಈ ತಿರಂಗ ಯಾತ್ರೆಯನ್ನು ಆಚರಿಸುತ್ತಿದ್ದೇವೆ.
ಬೋಲೋ ಭಾರತ್ ಮಾತಾ ಕಿ ಜೈ. ಆತ್ಮೀಯ ಬಂಧುಗಳೇ, ಇದೇ ಏಪ್ರಿಲ್ ಇಪ್ಪತ್ತರಂದು ಕಾಶ್ಮೀರದ ಪ್ರವಾಸಿಗರನ್ನು ಸುಮಾರು ಇಪ್ಪತ್ತಾರು ಜನರನ್ನು ಪಾಕಿಸ್ತಾನದ ಉಗ್ರಗಾಮಿಗಳು ಗುಂಡಿಟ್ಟು ಹೊಡೆದಿದ್ದಾರೆ. ಅವರ ಇಪ್ಪತ್ತಾರು ಜನ ಹೆಣ್ಣು ಮಕ್ಕಳ ಸಿಂಧೂರ ನಳಿಸಿ ಹೋಗಿದೆ. ಅದರ ಪ್ರಯುಕ್ತವಾಗಿ ಮೂರು ದಿನಗಳ ಯುದ್ಧವನ್ನು ಸಾರಿದ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಮಾಡಿದಂತಹ ಒಂದು ಹೆಮ್ಮೆಯ ಕೆಲಸವೆಂದರೆ ಪಾಕಿಸ್ತಾನದ ಉಗ್ರಗಾಮಿಗಳ ಅಡಗುತಾಣಗಳನ್ನು ಚಿಂದಿ ಉಡಾಯಿಸಿದ್ದಾರೆ. ಅದರ ಅಂಗವಾಗಿ ಇಡೀ ದೇಶಾದ್ಯಂತ ತಿರಂಗ ಯಾತ್ರೆ ಪ್ರಾರಂಭ ಆಗಿದೆ. ಅದರ ಪ್ರಯುಕ್ತ ನಮ್ಮ ಶ್ರೀನಿವಾಸಪುರ ತಾಲೂಕಿನ ತಾಲೂಕಿನಲ್ಲಿ ಇಂದು ತಿರಂಗ ಯಾತ್ರೆಯ ಪ್ರಯುಕ್ತ ಸುಮಾರು ಐದು ಸಾವಿರ ಜನ ಇಲ್ಲಿ ತಾಲೂಕು ಆಫೀಸಿನಿಂದ ಹಿಡಿದು ಮುಳಬಾಗಿಲು ಸರ್ಕಲ್ಲಿನಿಂದ ಮತ್ತು ಮುಳಬಾಗಿಲು ಸರ್ಕಲ್ಲಿನಿಂದ ಚಿಂತಾಮಣಿ ಸರ್ಕಲ್ನಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂವರೆಗೂ ಈ ಒಂದು ಪ್ರೊಸೆಷನ್ ಬರ್ತಾ ಇದೆ. ಇದರ ಅಂಗವಾಗಿ ಇದರ ವಿಶೇಷತೆ ಏನು ಅಂದರೆ, ಸತ್ತಂತಹ ಹೆಣ್ಣು ಮಕ್ಕಳಿಗೆ ಧೈರ್ಯವನ್ನು ತುಂಬೋದು ಮತ್ತು ಯು ವೀರ ಯೋಧರು ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರ ಹೋರಾಡಿದಂತಹವರಿಗೆ ಒಳ್ಳೆಯ ಸ್ಫೂರ್ತಿಯನ್ನು ನೀಡ್ತಕ್ಕಂಥದ್ದೇ ಇದರ ಮುಖ್ಯ ಉದ್ದೇಶ ಆಗಿದೆ. ಆದ್ದರಿಂದ.
ದೇಶದ ಏಕತೆ ಅಖಂಡತೆಯ ಶ್ರೇಷ್ಠ ಕಾರ್ಯಕ್ರಮ ಇದು. ದೇಶದ ನೂರ ನಲವತ್ತು ಕೋಟಿ ಎಲ್ಲ ಭಾರತೀಯರು ಕೂಡ ಸೈನಿಕರೇ. ಎಲ್ಲರೂ ಸೇರಿ ಸೈನಿಕರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಬೇಕು. ದೇಶದ ಏಕತೆಗಾಗಿ ನಮ್ಮ ಸರ್ವಸ್ವವನ್ನು ಬಲಿದಾನ ಮಾಡಬೇಕು. ಸಮಯ ಸಂದರ್ಭ ಬಂದಾಗ ಎಲ್ಲ ಜಾತಿಯ ಜನರು, ಎಲ್ಲ ಸಮುದಾಯದ ಜನರು, ಎಲ್ಲ ಪಕ್ಷ ಭೇದವನ್ನು ಬಿಟ್ಟು ಎಲ್ಲ ಧರ್ಮದ ಒಗ್ಗಟ್ಟಾಗಿ ದೇಶದ ಏಕತೆಗಾಗಿ, ದೇಶದ ರಕ್ಷಣೆಗಾಗಿ ನಾವು ನಮ್ಮ ಬಲಿದಾನಗಳನ್ನು, ತ್ಯಾಗಗಳನ್ನು ಸಮರ್ಪಿಸಬೇಕು. ಇದು ಏಕತಾ ಸಂದೇಶ. ಜೈ ಹಿಂದ್.
ಜೈ ಬಲೋ ಭಾರತ್ ಮಾತಾ ಕಿ ಜೈ. ಒಂದೇ ಒಂದೇ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಸರ್, ಏನ್ ಉದ್ದೇಶ ಇಟ್ಕೊಂಡು ಈ ಒಂದು ಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು? ಸರ್, ಇದು ವಿಜಯೋತ್ಸವ. ವಿಜಯೋತ್ಸವ ಯಾಕೆ ಅಂತಂತಂದ್ರೆ ನಮ್ಮ ಸೈನಿಕರ ಒಂದು ಸಾಧನೆ. ಭಾರತದ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಅಟ್ಯಾಕ್ ಆಯ್ತು ಇಪ್ಪತ್ತೆರಡನೇ ತಾರೀಕು ಪಲ್ಗಾಮ ದಾಳಿ ಬೆನ್ನಲ್ಲೇ ನಮ್ಮ ವಾಯುಸೇನೆ ಏರ್ ಸ್ಟ್ರೈಕ್ ಅನ್ನ ಮಾಡಲಾಯಿತು. ಎಲ್ಲಿ ಅಂತಂತಂದ್ರೆ ಪಾಪಿ ಪಾಕಿಸ್ತಾನ ಟೆರರಿಸ್ಟ್ ಒಂದು ಬಿಡಾರಗಳನ್ನ ಉಡಾಯಿಸಲಾಯಿತು. ಅದರ ಒಂದು ವಿಜಯೋತ್ಸವವಾಗಿ ಇಂದು ನಾವು ಈ ತ್ರಿವರ್ಣ ಜಾತ್ರೆಯನ್ನು, ತ್ರಿವರ್ಣ ಯಾತ್ರೆ ಇಡೀ ದೇಶದಾದ್ಯಂತ ಆಚರಣೆ ಮಾಡ್ತಿದ್ದೀವಿ. ಡಾಕ್ಟರ್ ವೇಣುಗೋಪಾಲ್ ಸರ್ ಅವರು ಸಾರಥ್ಯದಲ್ಲಿ ನಾವು ಈ ಒಂದು ತ್ರಿವರ್ಣ ಜಾತ್ರೆ ನಾವು ಶ್ರೀನಿವಾಸಪುರ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಒಂದು ರೀತಿಯ ವಿಜಯೋತ್ಸವ, ನಮ್ಮ ಭಾರತ ಸೇನೆ ಮತ್ತು ಭಾರತೀಯ ಎಲ್ಲಾ ಭಾರತೀಯರ ವಿಜಯೋತ್ಸವ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ.
ಇದು ತ್ರಿವರ್ಣ ಧ್ವಜ ಇದೆಯಲ್ವಾ, ಎಷ್ಟು ಉದ್ದ ಇದೆ?
ಇದು ಸರಿಸುಮಾರು ಒಂದು ಕಿಲೋಮೀಟರ್ ದೂರ ಇದೆ, ಒಂದು ಕಿಲೋಮೀಟರ್ ಉದ್ದ ಇದೆ.
Thousand metres.
Thousand metres thousand metres ಅಂದ್ರೆ ಒಂದು ಕಿಲೋಮೀಟರ್ ತ್ರಿವರ್ಣ ಧ್ವಜವನ್ನು ಇಡೀ ನಮ್ಮ ಶ್ರೀನಿವಾಸಪುರ ತಾಲೂಕಿನ ಶಾಲಾ ಮಕ್ಕಳು ಶಾಲಾ ಮಕ್ಕಳು ಮತ್ತು ಕಾಲೇಜಿನ ಮಕ್ಕಳು ಎಲ್ಲರೂ ಒಟ್ಟಾಗಿ ನಮ್ಮ ದೇಶದ ಹೆಮ್ಮೆ ನಮ್ಮ ದೇಶದ ಹೆಮ್ಮೆ ನಮ್ಮ ದೇಶದ ಹೆಮ್ಮೆನ ಸಾರಲು ಇವರೆಲ್ಲರೂ ಸೇರಿ ಒಂದು ವಿಜಯೋತ್ಸವನ ಆಚರಣೆ ಮಾಡ್ತಿದ್ದಾರೆ.
ಹ್ಮ್ ಎಲ್ಲ ಸಮಸ್ತ
ತುಂಬಾ ಖುಷಿ ಆಗ್ತಿದೆ. ನಮ್ಮ ಮೈಯೆಲ್ಲಾನು ಈ ಒಂದು ತ್ರಿವರ್ಣ ಧ್ವಜ ನೋಡ್ತಿದ್ರೆ ನಮ್ಮ ರೋಮಾಂಚನವಾಗ್ತಿದೆ.
ರೋಮಾಂಚನವಾಗುತ್ತೆ. ಎಸ್.
ನಮ್ಮ ದೇಶಭಕ್ತಿ ನಮ್ಮ ಕಣಕಣದಲ್ಲೂ ಇದೆ. ನಾವು ಎಷ್ಟೇ ನಾವು ನಮ್ಮ ಮೇಲೆ ನಮ್ಮ ಸಹನೆಗೆ ನಾವು ರಾಮ ರಾಮರೇ ನಾವು ರಾಮರಷ್ಟು ನಾವು ಸಹನೆ, ನಮ್ಮ ಸಹನೆಯನ್ನು ಕೆಣಕಿದ್ರೆ ಯಾರಿಗೂ ಉಳಗಾಲವಿಲ್ಲ ಅಂತ ನಾವು ಈ ಒಂದು ಏಕತೆ ಮುಖಾಂತರ ನಾವು ಈ ಶ್ರೀನಿವಾಸಪುರ ತಾಲೂಕಲ್ಲಿ ತೋರ್ಪಡಿಸ್ತಾ ಇದ್ದೀವಿ. ಸೊ.
ನಿಮ್ಮ ಆತ್ಮಸ್ಥೈರ್ಯ ತರಲು ನಾವಿದ್ದೇವೆ. ಭಾರತದ ರಕ್ಷಣೆ ವಿಷಯ ಬಂದಾಗ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಂಗಡ ಇಂದಿರಾ ಭಾರತದ ಭಾರತದ ರಕ್ಷಣೆಗೆ ಪ್ರತಿಯೊಬ್ಬ ನಾಯಕರು ಜೊತೆಗಿರ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಯಾತ್ರೆಯನ್ನ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೂ ಧನ್ಯವಾದಗಳು ಹೇಳ್ತಾ, ಈಗ ಈ ಒಂದು ಯಾತ್ರೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಸಂಸತ್ ಸದಸ್ಯರಾದ ಶ್ರೀ ಮುನಿಸ್ವಾಮಿ ಅವರು ತಮ್ಮ ಉದ್ದೇಶಿಸಿ ಮಾತಾಡ್ತಾರೆ.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಮೊನ್ನೆ ಈ ದಿನ ಏನು ನಾವು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಮ್ಮ ಭಾರತದ ಸೈನಿಕರು, ಅದು ಭೂಸೇನೆ, ವಾಯುಸೇನೆ, ಜಲಸೇನೆ, ಬಿಎಸ್ಎಫ್, ಸಿಎಸ್ಎಫ್ ಎಲ್ಲ ಸೇರಿ ನಮ್ಮ ಭಾರತದ ನಾಗರಿಕರ ಸಿಂಧೂರದ ಮೇಲೆ ಕಣ್ಣಾಕಿರ್ತಕ್ಕಂಥ ಈ ಪಾಕಿಸ್ತಾನದ ಉಗ್ರಗಾಮಿಗಳ ಶಿಬಿರಗಳ ಕೆಲಸ ಮಾಡೋದ್ರ ಮುಖಾಂತರ, ಉಗ್ರಗಾಮಿಗಳನ್ನ ಸಂಹಾರ ಮಾಡುವ ಮುಖಾಂತರ ಭಾರತದ ನಾರಿಯರ ಸಿಂಧು ಅಂತ ಸಂಖ್ಯೆಗೆ ಬಂದು ಪಾಕಿಸ್ತಾನ ಅನ್ನೋದು ಭೂಖಂಡದಲ್ಲೇ ಇರಲ್ಲ ಅಂತ ಹೇಳಿ ತೋರಿಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತೆ ನಮ್ಮ ಸೈನಿಕರಿಗೆ ಗೌರವ ಸೂಚಿಸಬೇಕು. ಮತ್ತೆ ನಾವು ನಿಮ್ಮ ಕಡೆ ಇದ್ದೀರಿ, ಮುನ್ನಡೆಯಲ್ಲಿ ಅಂತ ಹೇಳಿ ನಾವು ಗಮನ ಸೂಚಿಸಬೇಕಂತ ಹೇಳಿ ಈ ಒಂದು ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಿಕ್ಕಿದ್ರು ಪ್ರತಿಯೊಬ್ಬರು ಒಟ್ಟಿಗೆ ಸೇರ್ಕೊಂಡು ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ರಾಜಬೀದಿಗಳಲ್ಲಿ ಇವತ್ತು ತಿರಂಗ ಯಾತ್ರೆಯನ್ನ ಮಾಡಿದರು. ಇದರಿಂದ ಈ ಭಾರತ ದೇಶದಲ್ಲೇ ಇಟ್ಕೊಂಡು ಪಾಕಿಸ್ತಾನ ಹೇಗೆ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ತಿಳ್ಕೊಬೇಕು. ದೇಶ ಅಂತ ಬಂದಾಗ ನಾವು ಯಾವುದೇ ರಾಜಕೀಯ ಪಕ್ಷ ನೋಡಲ್ಲ, ನಾವೆಲ್ಲ ಒಂದಾಗಿರ್ತೇವೆ. ಈ ದೇಶದಲ್ಲೇ ಇದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ವಿರುದ್ಧವಾಗಿ ಯಾರಾದ್ರೂ ನಡ್ಕೊಂಡ್ರೆ ನಿಮ್ಮ ಸಂಹಾರ ಕತ್ತಿಂದ ಗುತ್ತಿ ಅಂತ ಹೇಳಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿರ್ತಕ್ಕಂಥದ್ದನ್ನ ನೋಡಿ ತಿಳ್ಕೊಬೇಕು. ಬೇರೆಯವರು ನಾವೆಲ್ಲ ಇಷ್ಟೇ. ಈ ದೇಶದಲ್ಲಿದ್ದು ಈ ದೇಶದ ಭಾರತ ಮಾತೆಯ ಋಣ ತೀರ್ಸಂತ ಕೆಲಸ ಮಾಡಬೇಕು. ಈ ಪಿ ಏನಿದೆ ಅದು ಮತ್ತೆ ನಮ್ಗಾಗ್ಬೇಕು. ಹಿಂದೆ ಹಿಸ್ಟ್ರಿ ಹೇಳ್ಕೊಳಕ್ ಹೋದ್ರೆ ತುಂಬಾ ಇದೆ.
ಸರ್, ಇದು ಯಾತ್ರೆ ಮಾಡ್ತಿದಾರಲ್ವಾ, ಏನ್ ಸರ್ ಇದು?
ಇದು ಏನಂದ್ರೆ, ಈಗ ಭಾರತ ಪಾಕಿಸ್ತಾನದ ಮೇಲೆ ಸಿಂಧೂರ ಆಪರೇಷನ್ ಮಾಡ್ತಲ್ಲ, ಅವ್ರದ್ದು ಒಂಬತ್ತು ಏರ್ ಬೇಸ್ ಎಲ್ಲ ನಾಶನ ಮಾಡಿ ಎಲ್ಲ ಮಾಡಿದ್ರಲ್ಲ, ಅದಕ್ಕೆ ಜಯ ಜಯಬೇರಿ ಥರ ಇದನ್ನು ಮಾಡ್ತಾ ಇದ್ದಾರೆ. ತಿರಂಗ ಯಾತ್ರೆ ಆಲ್ ಓವರ್ ಇಂಡಿಯಾ ಮಾಡ್ತಾ ಇದ್ದಾರೆ. ಇದು ತಿರಂಗ ಯಾತ್ರೆ ಇವತ್ತು ಇಲ್ಲಿ ಮಾಡ್ತಾ ಇದ್ದಾರೆ.
ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ಹಂಚಿ, ತಮ್ಮ ದೇಶ ಪ್ರೇಮವನ್ನು ಎತ್ತಿ ತೋರಿಸಿ. ನೋಡಿ, ಈ ತಿರಂಗ ಇನ್ನೂ ಉದ್ದನೆಯಾಗಿದೆ, ಇನ್ನೂ ನೋಡ್ತಾನೆ ಇರ್ತೀವಿ, ಅಷ್ಟು ಉದ್ದನೆಯಾಗಿ ಈ ಒಂದು ತಿರಂಗ ಇದೆ. ಈ ಥರ ತಿರಂಗ ಯಾತ್ರೆಗಳಲ್ಲಿ ಪಾಲ್ಗೊಳ್ಳಿ, ತಮ್ಮ ದೇಶ ಪ್ರೇಮ, ದೇಶಭಕ್ತಿಯನ್ನ ತೋರಿಸಿ.